ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಕೆಲವೊಂದು ಸಲ ಬೇರೆಯವರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಇರುವ ವಸ್ತುಗಳನ್ನು ನೋಡಿದಾಗ ಆಕರ್ಷಿತರಾಗುತ್ತೀರಾ. ಆ ಆಕರ್ಷಿತರಾದ ವಸ್ತುಗಳನ್ನು ಅವರ ಮನೆಯಿಂದ ತೆಗೆದು ಬರಲು ಸಹ ನೀವು ಇಚ್ಛೆ ಪಡುತ್ತೀರಾ. ಕೆಲವೊಂದು ಸಾರಿ ಗೊತ್ತಿದ್ದೋ ಗೊತ್ತಿಲ್ಲದೆ ತೆಗೆದು ಬಂದಿರುತ್ತೀರಾ. ನೀವು ಅವರ ಮನೆಯಿಂದ ತೆಗೆದು ಬಂದ ವಸ್ತುಗಳಿಂದಲೂ ಸಹ ನಿಮ್ಮ ಮನೆಗೆ ದಾರಿದ್ರ್ಯ ಬರಬಹುದು. ಅಥವಾ ಅವರು ನೀಡುವಂತಹ ಕೆಲವು ವಸ್ತುಗಳಿಂದಲೂ ನಿಮಗೆ ಮನೆಯಲ್ಲಿ ದಾರಿದ್ರ್ಯ, ಜಗಳ ಅಥವಾ ಮನಸ್ತಾಪಗಳು ಮುಂದುವರಿಯಬಹುದು. ಹಾಗಾದರೆ ಆ ವಸ್ತುಗಳು ಯಾವುವು, ಆ ವಸ್ತುಗಳನ್ನು ನಾವು ಬೇರೆಯವರ ಮನೆಯಿಂದ ಯಾಕೆ ತರಬಾರದು ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದರೆ ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಕಮೆಂಟ್ ಮಾಡಿ. ಇನ್ನೊಬ್ಬರ ಮನೆಯಿಂದ ಇಂತಹ ವಸ್ತುಗಳನ್ನು ತರಲೇಬೇಡಿ. ನಾವು ಬೇರೆಯವರ ಮನೆಗಳಿಗೆ ಹೋದಾಗ ಅಲ್ಲಿಂದ ಹಿಂತಿರುಗಿ ಬರುವಾಗ ಅಥವಾ ಇನ್ನೊಬ್ಬರು ಬಳಸಿದ ಇಂತಹ ವಸ್ತುಗಳನ್ನು ನಾವು ಬಳಸಲು ಬಾರದು ಹಾಗೂ ತರಲು ಬಾರದು. ಅಂತಹ ವಸ್ತುಗಳು ಯಾವುವು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದ ಉದ್ದಕ್ಕೂ ಸುಖ, ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ಇರಲಿ ಎಂದು ಬಯಸುತ್ತಾನೆ. ಆದರೆ ನಾವು ಕೆಲವೊಮ್ಮೆ ತಿಳಿದೋ ಅಥವಾ ತಿಳಿಯದೆ ಮಾಡಿದ ತಪ್ಪುಗಳು ನಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿಸುತ್ತವೆ. ಅದರಲ್ಲೂ ಕೆಲವೊಮ್ಮೆ ನಾವು ತಿಳಿದು ಅಥವಾ ತಿಳಿಯದೆ ಬೇರೆಯವರ ಮನೆಯಿಂದ ತರುವ ಇಂತಹ ವಸ್ತುಗಳು ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿ ನಮ್ಮ ಜೀವನವನ್ನೇ ನಾಶ ಮಾಡುತ್ತದೆ. ನಾಶ ಎಂದರೆ ಅದು ನೀವು ನಂಬಲಿಕ್ಕೂ ಅಸಾಧ್ಯ ಸ್ನೇಹಿತರೆ. ಈ ವಸ್ತುಗಳಿಂದ ಇಷ್ಟೆಲ್ಲ ಆಗುತ್ತಾ ಅನ್ನುವ ಆಲೋಚನೆ ನಿಮಗೆ ಬರಬಹುದು. ಖಂಡಿತ ನಿಮ್ಮ ಮನೆಯಲ್ಲಿ ಅನಾರೋಗ್ಯ ಹಾಗೂ ಕಲಹ, ಹಣದ ಸಮಸ್ಯೆ, ದಾರಿದ್ರ್ಯ ಇವೆಲ್ಲವೂ ಕೂಡ ಬರುತ್ತದೆ.
ಬೇರೆಯವರ ಮನೆಯಿಂದ ನಾವು ಇಂತಹ ವಸ್ತುಗಳನ್ನು ತರುವುದರಿಂದ ಜೀವನದಲ್ಲಿ ಹಣಕಾಸಿನ ನಷ್ಟವನ್ನು, ಕೌಟುಂಬಿಕ ಸಮಸ್ಯೆಗಳನ್ನು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ತರುತ್ತದೆ. ಬೇರೆಯವರ ಮನೆಯಿಂದ ನಾವು ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರಬಾರದು. ತಪ್ಪಿಯೂ ನಾವು ಬೇರೆಯವರ ಮನೆಯಿಂದ ಇಂತಹ ವಸ್ತುಗಳನ್ನು ತರುವುದು ಅಶುಭವಾಗಿರುತ್ತದೆ. ಶೂವು ಅಥವಾ ಚಪ್ಪಲಿ ತರಬಾರದು. ಬೇರೆಯವರ ಮನೆಯಿಂದ ನಾವು ಅವರು ಬಳಸಿದ ಶೂ ಅಥವಾ ಚಪ್ಪಲಿಗಳನ್ನು ತೆಗೆದುಕೊಂಡು ಬರಬಾರದು. ಈ ತಪ್ಪನ್ನು ಮಾಡುವುದರಿಂದ ಶನಿದೇವನು ನಮ್ಮನ್ನು ಕಾಡಲು ಪ್ರಾರಂಭಿಸುತ್ತಾನೆ. ಶನಿಯು ನೀಡುವ ದುಷ್ಪರಿಣಾಮಗಳನ್ನು ನಾವು ಎದುರಿಸಬೇಕಾಗುತ್ತದೆ. ಬೇರೆಯವರು ಬಳಸಿದ ಶೂವು ಅಥವಾ ಚಪ್ಪಲಿಗಳನ್ನು ನಾವು ಬಳಸುವುದರಿಂದ ಅಥವಾ ತರುವುದರಿಂದ ಮನೆಯಲ್ಲಿ ಬಡತನ, ಕೌಟುಂಬಿಕ ಕಲಹಗಳು ಮತ್ತು ಮಾನಸಿಕ ಒತ್ತಡವು ಹೆಚ್ಚಾಗುವುದು. ನಕಾರಾತ್ಮಕತೆಯು ಆತನ ಪಾದಗಳ ಮೂಲಕ ಇನ್ನೊಬ್ಬ ವ್ಯಕ್ತಿಯನ್ನ ಪ್ರವೇಶಿಸುತ್ತದೆ. ಸ್ನೇಹಿತರೆ, ಬೇರೆಯವರ ಶೂವು ಅಥವಾ ಚಪ್ಪಲಿಯನ್ನು ನಾವು ಬಳಸಲೇಬಾರದು. ಅದು ಯಾರದ್ದೇ ಆಗಿರಲಿ, ನಿಮ್ಮ ತಂದೆ ತಾಯಿಯದ್ದೇ ಆಗಿರಲಿ, ನಿಮ್ಮ ಅಣ್ಣ ತಮ್ಮದ್ದೇ ಆಗಿರಲಿ ಅಥವಾ ನಿಮ್ಮ ಪ್ರೇಯಸಿ ಪ್ರೇಯಸನದೇ ಆಗಿರಲಿ ಸ್ನೇಹಿತರೆ. ಏಕೆಂದರೆ ಅವರಿಗೆ ಇರುವಂತಹ ಕರ್ಮಗಳು ನಮಗೆ ಬಂದು ಸೇರುತ್ತದೆ. ಇದು ನಿಜನ ಸುಳ್ಳ ಅನ್ನುವುದು ನಿಮಗೆ ಅನ್ನಿಸಬಹುದು. ಖಂಡಿತ ಯಾರೇ ಆಗಲಿ ಹಳ್ಳಿ ಕಡೆಗಳಲ್ಲಿ ನೀವು ಗಮನಿಸಬಹುದು, ಇನ್ನೊಬ್ಬರ ಚಪ್ಪಲಿಯನ್ನು ಇನ್ನೊಬ್ಬರು ಮೆಟ್ಟುವುದಿಲ್ಲ. ಹಾಗಾಗಿ ಬೇರೆಯವರ ಮನೆಯಿಂದ ಶೂ ಅಥವಾ ಚಪ್ಪಲಿಯನ್ನು ತರಬಾರದು. ಖಾಲಿ ವಸ್ತುಗಳನ್ನು ತರದಿರಿ. ನೀವು ಯಾರದ್ದಾದರೂ ಮನೆಯಿಂದ ಬರುವಾಗ ಖಾಲಿ ಬಟ್ಟಲು, ಲೋಟ ಅಥವಾ ತಟ್ಟೆಯನ್ನು ತರಬಾರದು ಎಂದು ಹೇಳಲಾಗಿದೆ. ಬೇರೆಯವರ ಮನೆಯಿಂದ ನಾವು ಇವುಗಳನ್ನು ತರುವುದರಿಂದ ಬಡತನ ಮತ್ತು ಹಣದ ಸಮಸ್ಯೆಗಳು ಉಂಟಾಗುತ್ತದೆ ಎನ್ನುವ ನಂಬಿಕೆ ಇದೆ. ಶಾಸ್ತ್ರದ ಪ್ರಕಾರ ಖಾಲಿ ಪಾತ್ರೆಗಳು ಮನೆಯಲ್ಲಿ ಆರ್ಥಿಕ ಸ್ಥಿರತೆಯನ್ನು ಹಾಳು ಮಾಡುತ್ತದೆ. ಸ್ನೇಹಿತರೆ, ಬೇರೆಯವರ ಮನೆಗೆ ಹೋದಾಗ ಅವರ ಮನೆಯಿಂದ ನಿಮಗೆ ನೀವೇ ಕೊಟ್ಟಿರುವಂತಹ ಖಾಲಿ ಪಾತ್ರೆಗಳನ್ನು ಸಹ ತರುವಾಗ ಖಾಲಿ ಪಾತ್ರೆಯನ್ನು ತರಬೇಡಿ. ಆ ಖಾಲಿ ಪಾತ್ರೆಗೆ ಏನಾದರೂ ವಸ್ತುವನ್ನು ಹಾಕಿಸಿ ತೆಗೆದು ಬನ್ನಿ. ಏಕೆಂದರೆ ಆ ಖಾಲಿ ಪಾತ್ರೆಯ ಮೂಲಕ ನಕಾರಾತ್ಮಕತೆಯು ನಮ್ಮ ಮನೆಗೆ ಬಂದು ಸೇರಿ ನಮ್ಮ ಮನೆಯಲ್ಲಿ ಇಲ್ಲ ಸಲ್ಲದ ದೋಷಗಳನ್ನು ತಂದು ಒಡ್ಡುತ್ತದೆ. ಈ ಕೆಲಸಗಳನ್ನು ಎಂದೂ ಸಹ ಮಾಡಬೇಡಿ. ಛತ್ರಿಯನ್ನು ತರದಿರಿ. ಶಾಸ್ತ್ರದ ಪ್ರಕಾರ ಬೇರೆಯವರ ಮನೆಗೆ ಹೋದಾಗ ನಾವು ಅಲ್ಲಿಂದ ಛತ್ರಿಯನ್ನು ತೆಗೆದುಕೊಂಡು ಬರುವುದು ಅಥವಾ ಛತ್ರಿಯನ್ನು ಕೊಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ಛತ್ರಿಯನ್ನು ತರುವುದರಿಂದ ಮತ್ತು ಕೊಡುವುದರಿಂದ ಗ್ರಹಗಳ ಸ್ಥಾನವು ದುರ್ಬಲವಾಗುವುದು. ಆ ತಪ್ಪನ್ನು ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ದುರಾದೃಷ್ಟವು ಹೆಚ್ಚಾಗುವುದು. ಒಂದು ವೇಳೆ ನೀವು ನಿಮ್ಮ ಮನೆಗೆ ಬೇರೆಯವರ ಮನೆಯಿಂದ ಛತ್ರಿಯನ್ನು ತೆಗೆದುಕೊಂಡು ಬಂದಿದ್ದರೆ ತಕ್ಷಣವೇ ಅದನ್ನು ಹಿಂದಕ್ಕೆ ತಿರುಗಿಸಿ.
ಸ್ನೇಹಿತರೆ, ಛತ್ರಿಯಲ್ಲಿಯೂ ಕೂಡ ನಕಾರಾತ್ಮಕತೆ ಹೆಚ್ಚಾಗಿ ಇರುವುದು. ಯಾರ ಮನೆಯಲ್ಲೂ ಸಹ ಈ ವಸ್ತುಗಳನ್ನು ತರಲೇಬೇಡಿ. ಅದರಲ್ಲೂ ಛತ್ರಿ ಎಂಬುದು ತುಂಬ ಕಠಿಣವಾಗಿರುವುದು. ನಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತದೆ ಛತ್ರಿ. ಛತ್ರಿ ತರುವಾಗ ನೂರು ಬಾರಿ ಯೋಚಿಸಿ ಸ್ನೇಹಿತರೆ. ಒಂದು ಬಾರಿ ಮಳೆಯಲ್ಲಿ ನೆಂದರೂ ಪರವಾಗಿಲ್ಲ, ನೀವು ಛತ್ರಿಯನ್ನು ಮಾತ್ರ ತೆಗೆದು ಬರಲೇಬಾರದು. ಅದರಲ್ಲಿ ಅಂಟಿರುವಂತಹ ನಕಾರಾತ್ಮಕತೆಯು ನಮ್ಮ ಮನೆಗೆ ಬಂದು ಸೇರಿ ನಮ್ಮ ಜೀವವನ್ನೇ ತೆಗೆಯುವಂತಹ ಕೆಲಸವನ್ನು ಮಾಡುತ್ತದೆ. ಎಚ್ಚರಿಕೆಯಿಂದ ಇರಬೇಕು ಸ್ನೇಹಿತರೆ. ಇನ್ನು ಪೀಠೋಪಕರಣಗಳನ್ನು ತರದಿರಿ. ನೀವು ಯಾರದ್ದಾದರೂ ಮನೆಯಿಂದ ಹಳೆಯ ಪೀಠೋಪಕರಣಗಳನ್ನು ತಂದರೆ ಅದು ಆ ಮನೆಯ ಶಕ್ತಿಯನ್ನು ಸಹ ತರುತ್ತದೆ. ಹಲವು ಬಾರಿ ಇದು ನಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತದೆ. ಇದು ಮನೆಯಲ್ಲಿ ಅಶಾಂತಿಗೂ ಕಾರಣವಾಗುವುದು. ಸೂಜಿ, ದಾರ ಅಥವಾ ಕತ್ತರಿ ಮುಂತಾದ ಹೊಲಿಗೆಗೆ ಸಂಬಂಧಿಸಿದ ವಸ್ತುಗಳನ್ನು ತರುವುದು ಕೂಡ ಅಶುಭವನ್ನು ಸೂಚಿಸುತ್ತದೆ. ಇದು ಜೀವನದಲ್ಲಿ ಸಮಸ್ಯೆಗಳನ್ನು, ಅಡೆತಡೆಗಳನ್ನು ಮತ್ತು ಕೌಟುಂಬಿಕ ಉದ್ವಿಗ್ನತೆಗಳನ್ನು ಹೆಚ್ಚಿಸಬಹುದು. ಇನ್ನು ಕಬ್ಬಿಣದ ವಸ್ತುಗಳನ್ನು ತರದಿರಿ. ಕಬ್ಬಿಣವು ಶನಿಗ್ರಹಕ್ಕೆ ಸಂಬಂಧಿಸಿದ ವಸ್ತುವಾಗಿದೆ ಮತ್ತು ನೀವು ಬೇರೆಯವರ ಮನೆಯಿಂದ ಕಬ್ಬಿಣದ ವಸ್ತುಗಳನ್ನು ತಂದರೆ ಅದು ಶನಿದೋಷವನ್ನು ಹೆಚ್ಚಾಗಿಸುತ್ತದೆ. ಇದು ಪ್ರಗತಿಯಲ್ಲಿ ಸಮಸ್ಯೆಗಳನ್ನು, ಆರ್ಥಿಕ ತೊಂದರೆಗಳನ್ನು ಮತ್ತು ಸಂಬಂಧಗಳಲ್ಲಿ ಉದ್ವಿಗ್ನತೆಯನ್ನು ಸೃಷ್ಟಿ ಮಾಡುವುದು. ಇಂತಹ ವಸ್ತುಗಳನ್ನು ನೀವು ಬೇರೆಯವರ ಮನೆಯಿಂದ ನಿಮ್ಮ ಮನೆಗೆ ತರುವುದನ್ನು ನಿಲ್ಲಿಸಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಫ್ರೀಯಾಗಿ ಸಿಗುತ್ತೆ ಅನ್ನುವ ಉದ್ದೇಶದಿಂದ ಈ ವಸ್ತುಗಳನ್ನು ತರಲೇಬಾರದು. ಏಕೆಂದರೆ ಮನೆಗೆ ನಕಾರಾತ್ಮಕತೆ ಒಂದು ಸಾರಿ ಬಂದು ಕುಳಿತರೆ ಆ ದೋಷವನ್ನು ಸರಿಪಡಿಸಲು ಅದಕ್ಕೆ ಹೆಚ್ಚಾಗಿ ನೀವು ಹಣವನ್ನು ಖರ್ಚು ಮಾಡಬೇಕು. ಒಂದೊಂದು ಸಾರಿ ಹಣ ಖರ್ಚು ಮಾಡಿದರೂ ಇವೆಲ್ಲ ದೋಷಗಳು ಹೋಗುವುದಿಲ್ಲ ಸ್ನೇಹಿತರೆ. ಅದು ಆದ್ದರಿಂದ ಬೇರೆಯವರ ಮನೆಯಿಂದ ಈ ವಸ್ತುಗಳನ್ನು ತರುವ ಬದಲು ಅದಕ್ಕೆ ನಿಮಗೆ ಬೇಕಾದಂಥ ವಸ್ತುಗಳನ್ನು ನೀವೇ ಹಣ ಕೊಟ್ಟು ಖರೀದಿ ಮಾಡಿ ತರುವುದು ಉತ್ತಮ. ಕಬ್ಬಿಣವನ್ನು ತರುವಾಗ ಸಾಕಷ್ಟು ಯೋಚನೆ ಮಾಡಿ ಸ್ನೇಹಿತರೆ. ಫ್ರೀಯಾಗಿ ಸಿಗುತ್ತದೆ ಎಂದು ಯಾವುದೇ ಕಾರಣಕ್ಕೂ ತರಲಿಕ್ಕೆ ಹೋಗಬೇಡಿ. ಕಬ್ಬಿಣ ಎನ್ನುವುದು ತುಂಬ ಪ್ರಭಾವ ಬೀರುತ್ತದೆ ನಮ್ಮ ದೇಹದ ಮೇಲೆ, ನಮ್ಮ ಮನೆ ಮೇಲೆ. ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತದೆ ಸ್ನೇಹಿತರೆ. ಏಕೆಂದರೆ ಕಬ್ಬಿಣ ತಂದರೆ ಶನಿದೇವನನ್ನೇ ನೀವು ಮನೆಗೆ ಕರೆತಂದಂತೆ. ಅಂದರೆ ಬೇರೆಯವರ ಮನೆಯಿಂದ ಕಬ್ಬಿಣ ತಂದರೆ ಶನಿದೇವ ನೀವು ಕರೆಯದೆ ನಿಮ್ಮ ಮನೆಗೆ ಬಂದು ಬಿಡುತ್ತಾನೆ. ಶನಿದೇವನ ಒಂದು ಸಾರಿ ದೃಷ್ಟಿ ಬಿದ್ದರೆ ನಾವು ಮತ್ತೆ ಮೇಲೇಳಲು ತುಂಬ ಕಷ್ಟಪಡಬೇಕಾಗುತ್ತದೆ. ಅರ್ಥವಾಯ್ತಲ್ಲ ಸ್ನೇಹಿತರೆ? ಈ ವಸ್ತುಗಳನ್ನು ಹಿಂದಿಗೆ ನೀವು ತಂದಿದ್ದರೆ ಈ ವಸ್ತುಗಳನ್ನು ಈಗಲೇ ಹಿಂತಿರುಗಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಜೈ ಕುಂಟಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.